ನಾರ್ಮಲ್ chicken biryani ತಿಂದು ಸಾಕಾಗಿದ್ರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಥರ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೊಂಡಿದ್ದೀನಿ. ಹಾಗೆಯೇ ಎಣ್ಣೆ ಕಾದಿದ್ದಾದ್ಮೇಲೆ ಪಲಾವ್ ಮಸಾಲೆಗಳನ್ನ ಹಾಕೋತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಯಾವ್ದ್ಯಾವ್ದು ಇದೆಯೋ ಮಸಾಲೆಗಳು ಅದನ್ನ ಹಾಕೋಬೋದು. ಹಾಗೇನೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ ಹಾಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ಸಣ್ಣಗೆ ಹೆಚ್ಕೊಂಡಿರುವಂತ ಈರುಳ್ಳಿನ ಹಾಕೋತಾ ಇದ್ದೀನಿ. ನಾನು ಎರಡು ಈರುಳ್ಳಿನ ಬಳಸ್ಕೊತಾ ಇರೋದು, ಮೀಡಿಯಂ ಸೈಜಲ್ಲಿರೋದು. ಈರುಳ್ಳಿ ಜೊತೆನೆ ಕ್ಯಾಪ್ಸಿಕಮ್ ಕೂಡ ಸಣ್ಣದಾಗೆ ಹೆಚ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ಇವೆರಡು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ, ಸಾಫ್ಟ್ ಆಗಿ ಫ್ರೈ ಮಾಡ್ಕೋಬೇಕು. ಅದು ಸಾಫ್ಟ್ ಆಗ್ತಾ ಇರ್ಲಿ. ಇಲ್ಲೊಂದು ಪೇಸ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೆರಡು ಮೆಣಸುಗಳನ್ನ ಹಾಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ಬಿಟ್ಟು ಈಗ ಹಾಕೋಬೇಕಾಗತ್ತೆ. ನೋಡಿ, ನಾನು ಈ ರೀತಿ ಪೇಸ್ಟ್ನ ರುಬ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ಕುಕ್ಕರ್ ಒಳಕ್ಕೆ ಹಾಕೊಳ್ಳೋಣ. ಇದನ್ನ ಒಂದು ಐದು ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಈ ಬಿರಿಯಾನಿಗೆ ಇದೊಂದು ಪೇಸ್ಟ್ ಬಿಟ್ರೆ ಇನ್ಯಾವ ಥರ ರುಬ್ಬಿರೋ ಮಸಾಲೆನೂ ಕೂಡ ಹಾಕೋದಿಲ್ಲ. ತುಂಬ ಸಿಂಪಲ್ ಆಗಿ ಮಾಡ್ಕೋಬೋದು. ನೋಡಿ, ಇವಾಗ ಹಸಿ ವಾಸನೆ ಹೋಗಿದ್ದಾದ್ಮೇಲೆ ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ, ಅದನ್ನ ಹಾಕೋತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಗೊಜ್ಜೊಳಕ್ಕೆಲ್ಲ ಕಲಿಸ್ಕೊಳ್ಳಿ ಚಿಕನ್ನ. ಇವಾಗ ಒಂದೇ ಒಂದು ಟೇಬಲ್ ಸ್ಪೂನು ಉಪ್ಪು ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಏನು ಬೇಡ, ಲಾಸ್ಟಿಗೆ ಉಪ್ಪು ನೋಡ್ಬಿಟ್ಟು ಹಾಕ್ಕೊಳ್ಳೋಣ. ಹಾಗೆಯೇ ಒಂದು ಟೇಬಲ್ ಸ್ಪೂನು ಅರಿಶಿನ ಹಾಕೋತಾ ಇದ್ದೀನಿ. ಇವಾಗ ಒಂದು ಒಳ್ಳೆ ರೀತಿಲಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಬಿಟ್ಟು ಇವಾಗ ನಾವು ಚಿಕನ್ನ ಬೇಯಿಸ್ಕೋಬೇಕಾಗುತ್ತೆ. ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಇವಾಗ ಬೇಯಿಸ್ಕೋಬೇಕು. ಆದ್ರಿಂದ ತಟ್ಟೆನ ಮುಚ್ಚಿಬಿಟ್ಟು ಹೈ ಫ್ಲೇಮಲ್ಲಿ ಇಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಇದು ಬಾಯ್ಲರ್ ಚಿಕನ್ ಆಗಿರೋದ್ರಿಂದ ತುಂಬ ಬೇಗನೆ ಬೇಯುತ್ತೆ. ನೋಡಿ, ಆಲ್ರೆಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಒಂದು ಫಿಫ್ಟಿ ಭಾಗದಷ್ಟು ಇವಾಗ ಅಲ್ಲೇ ಬೆಂದೋಗಿದೆ. ಎರಡು ಟೊಮೊಟೊ, ಮೀಡಿಯಂ ಸೈಜಿನ ಟೊಮೊಟೊನ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ಹಾಗೇನೆ ಒಂದು ಕಾಲು ಲೀಟ್ರಲ್ಲಿ ಅರ್ಧ ಮೊಸರು ಹಾಕೋಬೇಕಾಗುತ್ತೆ. ಕಾಲು ಲೀಟ್ರ್ ಪ್ಯಾಕೆಟ್ ಬರುತ್ತಲ್ಲ, ಅದರಲ್ಲಿ ಅರ್ಧ ಮೊಸರು ಹಾಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಅದು ಗೊಜ್ಜಿನ ರೀತಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇವಾಗ ಗೊಜ್ಜು ಸ್ಮೆಲ್ಲು ಅಷ್ಟೇ ಅಷ್ಟು ಸಖತ್ತಾಗಿ ಬರುತ್ತೆ. ಇವಾಗ ನಾನು ಖಾರಕ್ಕೆ ಅಂತ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ನೀವಿನ್ನೂ ಹೆಚ್ಚು ಖಾರ ತಿಂತೀರಾ ಅಂತಂದ್ರೆ ಇನ್ನೊಂದು ಟೇಬಲ್ ಸ್ಪೂನ್ ಎಕ್ಸ್ಟ್ರಾ ಹಾಕೊಳ್ಳಿ. ಹಾಗೆಯೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲಾನ ಹಾಕೋತಾ ಇದ್ದೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಬಿಟ್ಟು ಕುದಿಯೋದಿಕ್ಕೆ ಬಿಟ್ಬಿಡೋಣ. ಅದು ಗ್ರೇವಿ ತುಂಬ ಚೆನ್ನಾಗಾಗುತ್ತೆ. ಇವಾಗ ಒಂದು ಸಣ್ಣ ಲೋಟದಲ್ಲಿ ನೀರು ಹಾಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ಪೀಸ್ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಗ್ರೇವಿ ಈ ರೀತಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ಕೂಡ್ಕೊಂಡಿರುತ್ತೆ, ಚಿಕನ್ಗೆಲ್ಲ ಖಾರ ಎಲ್ಲ ಚೆನ್ನಾಗಿ ಇಳ್ಕೊಂಡಿರುತ್ತೆ. ಇವಾಗ ನಾನು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಕೋತಾ ಇದ್ದೀನಿ. ನಾನು ದಪ್ಪ ನಿಂಬೆಹಣ್ಣ ತಗೊಂಡಿರೋದು, ನೀವೇನಾದ್ರು ಸಣ್ಣ ನಿಂಬೆಹಣ್ಣು ಏನಾದ್ರು ತಗೊಂಡಿದ್ರೆ ಒಂದು ನಿಂಬೆಹಣ್ಣು ಹಾಕ್ಕೊಳ್ಳಿ. ಸ್ವಲ್ಪ ಟೇಸ್ಟ್ ಮಾಡಿ ಆ ಹುಳಿ ಟೆಕ್ಸ್ಚರು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಹಾಕೊಳ್ಳಿ. ಉಪ್ಪು, ಹುಳಿ, ಖಾರ ಈ ಮೂರನ್ನು ಅಷ್ಟೇ ಟೇಸ್ಟ್ ಮಾಡ್ಬಿಟ್ಟು ಹಾಕ್ಕೊಳ್ಳಿ. ಏನಾದರೂ ಇನ್ನೂ ಖಾರ ಬೇಕು ಅಂದರೆ ನೀವು ಹಾಕೋಬೋದು. ನೋಡಿ, ಇವಾಗ ಗ್ರೇವಿ ರೆಡಿ ಆಗಿದೆ. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಒಂದಿಡಿ, ಒಂದಿಡಿ ಪುದೀನ ಸೊಪ್ಪು ಎರಡನ್ನೂ ಸಹ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ರೆಡಿ ಆಗೋಗುತ್ತೆ ಗ್ರೇವಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೀತಿ ಯಾರು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಇದು ನನ್ನ ರೆಸಿಪಿ. ಅದಕ್ಕೋಸ್ಕರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಇವಾಗ ನಾನು ಒಂದೂವರೆ ಪಾವಾಗುವಷ್ಟು, ಒಂದು ನಾನ್ನೂರು ಗ್ರಾಮ್ ಆಗುವಷ್ಟು ಅಕ್ಕಿನ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಸೋನಾ ಮಸೂರಿ ಅಕ್ಕಿನ ಬಳಸ್ಕೋತಾ ಇರೋದು. ನೀವು ಬೇಕಾದ್ರೆ ಯಾವ ಅಕ್ಕಿ ಇದೆಯೋ ನಿಮ್ಮ ಮನೇಲಿ ಅದೇ ಅಕ್ಕಿನ ಬಳಸ್ಕೊಳ್ಳಿ. ಅದೇ ಅಕ್ಕಿ ಬೇಕು ಇದೇ ಅಕ್ಕಿ ಬೇಕು ಅಂತ ಏನಿಲ್ಲ. ಆದ್ರೆ ಸೊಸೈಟಿ ಅಕ್ಕಿ ಮಾತ್ರ ಹಾಕೋಬೇಡಿ, ಯಾಕಂದ್ರೆ ಅದು ಗಿಂದ್ಲು ಗಿಂದ್ಲು ತರ ಆಗುತ್ತೆ, ಆಗಾಗೆ ಇರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿರೋದಿಲ್ಲ ಅದು ಹಾಕೊಂಡ್ರೆ. ಇವಾಗ ಗ್ರೇವಿನ ಅಕ್ಕಿನಲ್ಲಿ ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಕೊಬಿಡಿ. ಕುದಿ ಬಂದಿದ್ದಾದ್ಮೇಲೆ ನೀರ್ ಹಾಕೊಳ್ಳಿ. ಹಾಗೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ, ಅಕ್ಕಿಗೆಲ್ಲ ಮಸಾಲೆ ಹಿಡ್ದಿರುತ್ತೆ. ಇವಾಗ ನಾನು ನೀರು ಹೆಂಗ್ ಹಾಕೊತಾ ಇದ್ದೀನಿ ಅಂತಂದ್ರೆ, ನಾನು ನಾನ್ನೂರು ಗ್ರಾಮು ಅಕ್ಕಿ ತಗೊಂಡಿದ್ದೀನಿ, ಅದಕ್ಕೆ ಒಂದೆರಡು ಲೀಟ್ರ್ ನೀರು ಹಾಕೋತಾ ಇದ್ದೀನಿ. ಕಾಲು ಕೆ ಜಿ ಅಕ್ಕಿಗೆ ಒಂದ್ ಲೀಟ್ರ್ ನೀರು ಹಾಕೊಳ್ಳಿ. ಹಾಗೇನೆ ಅರ್ಧ ಕೆ ಜಿ ಅಕ್ಕಿಗೆ ಎರಡು ಲೀಟ್ರ್ ನೀರು ಹಾಕೊಳ್ಳಿ. ನಿಮ್ಗೆ ಏನಾದರೂ ಅಂದಾಜ್ ಮೇಲೆ ಹಾಕೋದು ಗೊತ್ತು, ಅಕ್ಕಿ ಅಳತೆ ಗೊತ್ತು ಅಂತಂದ್ರೆ ನಿಮ್ಗೆ ಹೇಗ್ ಬೇಕೋ ಹಾಗೆ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ಜಾಸ್ತಿ ನೀರು ಹಾಕೋದಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ, ದಮ್ಮಲ್ಲಿ ಬೇಯಿಸ್ಕೋಬೋದು. ನೋಡಿ, ನೀರು ಹಾಕಿದ್ಮೇಲೆ ಒಂದ್ ಕುದಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಆ ರೀತಿ ಕುದಿ ಬಂದಿದ್ದಾದ್ಮೇಲೆ ಕುಕ್ಕರ್ನ ಮುಚ್ಕೊಂಡ್ರೆ ಐದೇ ನಿಮಿಷಕ್ಕೆ ಬಿರಿಯಾನಿ ರೆಡಿ ಆಗೋಗುತ್ತೆ. ಇವಾಗ ನಾನು ಕುಕ್ಕರ್ನ ಮುಚ್ಕೋತಾ ಇದ್ದೀನಿ. ಎರಡು ವಿಷಲ್ನ ನಾನು ಕೂಗಿಸ್ಕೊತಾ ಇದ್ದೀನಿ. ನಿಮಗ್ ಬೇಕಾದ್ರೆ ಒಂದ್ ವಿಷಲ್ ಬೇಕಾದ್ರೆ ಕೂಗಿಸ್ಕೋಬೋದು. ಕಮ್ಮಿ ನೀರ್ ಹಾಕಿದ್ದೀರಾ ಅಂತ ಅನ್ಸಿದ್ರೆ ಒಂದು ವಿಷಲ್ನ ಕೂಗಿಸ್ಕೊಳ್ಳಿ. ಏನಾದ್ರು ಕರೆಕ್ಟಾಗಿ ಹಾಕಿದ್ದೀರಾ, ಜಾಸ್ತಿನೇ ಹಾಕಿದ್ದೀರಾ ಅಂದ್ರೆ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಎರಡು ವಿಷಲ್ ಕೂಗಿದೆ ಕುಕ್ಕರು. ತೆಗೆದು ನೋಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿರುತ್ತೆ, ಘಮ ಘಮ ಅಂತ ಇರುತ್ತೆ, ಅಷ್ಟು ರುಚಿಯಾಗಿ ಬಂದಿರುತ್ತೆ. ಮನೆ ತುಂಬಾ ಇದೇ ತರ ಬಿರಿಯಾನಿ ಸ್ಮೆಲ್ಲು ತುಂಬಿಕೊಂಡಿರುತ್ತೆ, ಯಾವಾಗ ತಿಂತೀನೋ ಅಂತ ಅನ್ಸ್ತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಮಾತ್ರ. ಯಾವುದೇ ತರ ಮಸಾಲೆ ರುಬ್ದಲೆ, ಯಾವುದೇ ತರ ಏನು ಹಾಕ್ದಲೆ ಇಷ್ಟು ರುಚಿಯಾಗಿ ಮಾಡ್ಬೋದು. ತುಂಬಾ ಈಸಿ ಇದೆ. ನೀವು ಈ ರೀತಿ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.